ಆಗಬಿಡಿಬಿಡಿ ಓಕೆ ಹೇಳಿ ಸರ್ ಹೇಳಿ ಸರ್ ಊಟದ ಬಗ್ಗೆ ಮಾರುತಿ ಮೆಡಿಕಲ್ ಮನತ್ತವರ ಬರ್ತಡೆ ರಕ್ತದಾನ ಶಿಬಿರ ಏನು ಹೇಳ್ತೀರಾ ನೀವು ಜೈ ಶ್ರೀರಾಮ್ ನಮಸ್ತೆ ಹಿಂದೂ ರಾಷ್ಟ್ರ ರಕ್ಷಣಾ ಪಡೆ ಸಂಘಟನೆ ವತಿಯಿಂದ ಏನು ನಮ್ಮ ಮಾರುತಿ ಮೆಡಿಕಲ್ ಸ್ಟೋರ್ ಮನೋಜ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ದೇವರನ್ನು ಅವರಿಗೆ ಆಯುಷು ಆರೋಗ್ಯ ಸಕಲ ಐಶ್ವರ್ಯ ಕೊಟ್ಟು ಟ್ಯಾಪ್ ಮಾಡಲಿ ಅಂತ ಏನು ಆ ದೇವರಲ್ಲಿ ಹೇಳ್ಕೊಡ್ತೀನಿ ಮತ್ತು ಆ ಗೋತಾಯಿ ಅವ್ರಿಗೆ ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ತೊಗೊಂಡೋಗಿ ಇನ್ನೂ ನೂರಾರು ಅವ್ರನ್ನ ಸೇವ್ ಮಾಡಲಿ ಮತ್ತು ಅವ್ರನ್ನ ಒಂದು ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೀನಿ ಮೊದಲನೇದಾಗಿ ಇವತ್ತಿನ ದಿನದಲ್ಲಿ ಒಂದು ಯಾವುದೋ ಬಿಗ್ನೆಸ್ ವಿಚಾರ ಅಂತ ಹೋದಾಗ ಅವ್ರದ್ದು ಮನೆ ಏನಾದರು ನೋಡ್ತಾರೆ ಅರೆ ಮನೋಜ್ ನಾವು ನೋಡ್ಕೊಂಡು ಸುಮಾರು ಹುಟ್ಟಿಗೆ ಬರ್ತಾ ಇದ್ದೀವಿ ಎಷ್ಟು ಮಟ್ಟಿಗೆ ಅಂದರೆ ಒಂದು ಬಲಗೈಯಲ್ಲಿ ಮಾಡಿದ್ದು ಎಡಗೈಯಲ್ಲಿ ಗೊತ್ತಾಗಬಾರ್ದು ಅನ್ನೋ ಮಟ್ಟಕ್ಕೆ ಬರ್ತಿದೆ ಹಾಗೆ ಯಾವುದೇ ಒಬ್ಬ ಸಹಾಯ ಕೇಳ್ಕೊಂಬಂದರೆ ಯಾವದ್ದು ಬರಿ ಕೈಲಿ ಅವ್ರು ಕಳಿಸೋಂಥ ಇದೇ ಇಲ್ಲ ಪ್ರತಿಯೊಂದು ದಾನದಲ್ಲಿ ದಾನ ಎಷ್ಟು ಯಾವ ಎಷ್ಟುದ್ರೆ ಯಾವುದೇ ವಿಚಾರದಲ್ಲಿ ಕೇಳಲಿ ಏನೇ ವಿಚಾರದಲ್ಲಿ ಕೇಳಿ ಅಂಜ ವಿಚಾರದಲ್ಲಿ ಆಗ್ಬೋದು ಇಲ್ಲ ಒಂದು ಬಡ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಆಗ್ಬೋದು ಇಲ್ಲ ಮದುವೆ ವಿಚಾರದಲ್ಲಿ ಆಗ್ಬೋದು ಪ್ರತಿಯೊಂದರಲ್ಲಿ ಒಂದು ಸಹಾಯ ಮಾಡುವಂಥದ್ದು ಅವರೊಂದು ದೊಡ್ಡ ಗುಣ ಏನೋ ಮನೋಜರವರು ಉಂಟು ಅವ್ರ ಒಂದು ದೊಡ್ಡ ಗುಣ ಅದನ್ನು ನಾವು ಜೋರ ಅವರ ಹತ್ರ ಅಂಥವರು ಇದ್ರ ಹತ್ರ ಒಂದು ಸ್ನೇಹ ಸಂಪಾದದಂತೆ ನಮಗೂ ಒಂದು ಹೆಮ್ಮೆಯಾಗುತ್ತೆ ಶ್ರೀರಾಮ್ ನಮಸ್ತೆ